ನಾವು ಸಣ್ಣವರಿದ್ದಾಗಿಂದ ಸಹಿತ ನನಗೆ ವೈಯಕ್ತಿಕವಾಗಿ ಕಣ್ಣು ಮುಂದೆ ಮೂರು ವ್ಯಕ್ತಿಗಳನ್ನಿಟ್ಟುಕೊಂಡು ಬೆಳೆದವ್ರು ನಾವು ಒಂದನೇದ್ದು ನಮಗನ್ನ ಅರಿವು ಆಶ್ರಯ ಕೊಟ್ಟ ಗುರುಗಳು ಮಹಾಸ್ವಾಮಿಗಳವರು ಆಮೇಲೆ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳವರು ಆಮೇಲೆ ಜ್ಞಾನಯೋಗ ಸಿದ್ದೇಶ್ವರ ಸ್ವಾಮಿಗಳವರು ಇವರು ಮೂವರು ನಮಗೆ ಆದರ್ಶ ನನಗೆ ಮಟ್ಟಕ್ಕಾದ ಮೇಲೆ ಮೊದಲು ಅನಿಸಿದ್ದು ಅಂದ್ರೆ ಒಂದು ಸಾವಿರ ಮಕ್ಕಳಿಗೆ ಒಂದು ಉಚಿತ ಪ್ರಸಾದ ನಿಲಯ ಮಾಡೋಣ ಅಂತ ಅದು ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಶಿಲಾನ್ಯಾಸ ಮಾಡಿದ್ರು ಒಂದು ವರ್ಷದೊಳಗೆ ಅದಕ್ಕೆ ಕಟ್ಟಿದ್ವಿ ಅವರೇ ಉದ್ಘಾಟನೆ ಮಾಡಿದ್ರು ಆ ವರ್ಷ ಅದು ಒಂದು ವರ್ಷ ಒಂದು ಸಾವಿರ ಇದ್ದಿದ್ದು ಈಗ ಐದು ಸಾವಿರ ಮಕ್ಕಳು ಅಲ್ಲಿ ಓದ್ತಾರೆ ಒಮ್ಮನಿಸ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ರೆಡಿಯಾಗಿದೆ ವಿದ್ಯಾರ್ಥಿನಿಯರಿಗೆ ಒಂದು ಮಾಡ್ಬೇಕಂತ ತಿಳ್ಕೊಂಡು ಕೋಳೂರು ಕಾಟ್ರಳ್ಳಿ ಹತ್ರ ನಲವತ್ತೆಂಟು ಎಕರೆ ಸ್ಥಳದಲ್ಲಿ ಸುಮಾರು ಇಲ್ಲಿಂದ ಹನ್ನೊಂದು ಕಿಲೋಮೀಟರ್ ದೂರ ಆಗ್ತದೆ ಅಲ್ಲಿ ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಒಂದು ಉಚಿತವಾದ ರೆಸಿಡೆನ್ಶಿಯಲ್ ಸ್ಕೂಲ್ ಅಲ್ಲಿ ಪ್ರಾರಂಭ ಆಗ್ತದೆ ಈ ವರ್ಷದಿಂದ ಜೂನ್ ದಿಂದ ಅದು ಅದ್ರ ಕಟ್ಟಡ ಅದರ ಡೈನಿಂಗ್ ಹಾಲು ಬಹುಶಃ ನೀವು ಒಂದು ಐ ಐ ಟಿ ಬಿಲ್ಡಿಂಗ್ ನೋಡಿದಂಗಾಗ್ತದೆ ಕಟ್ಟಡಕ್ಕ ಕಟ್ಟಡಕ್ಕೆ ಸಾವಿರಾರು ಜನ ಸಾವಿರಾರು ಜನ ಕಾಣದ ಕೈಗಳು ತಮ್ಮ ಹೆಸರೇ ಹೇಳಿಲ್ಲ ಅಂಥವರೆಲ್ಲ ಉದಾರವಾದ ದಾನದಿಂದ ಅವರ ನೆರವಿನಿಂದ ಅದು ನಿರ್ಮಾಣ ಆಗಿದೆ ಅದರದ್ದು ಒಂದು ವಿಡಿಯೋ ರೆಡಿಯಾಗಿದೆ ಒಂದು ಸುಮ್ಮನೆ ತಮಗೆಲ್ಲ ತೋರಿಸಬೇಕು ಅದನ್ನು ನೋಡಿದ ಮೇಲೆ ಮತ್ತೆರಡು ಮಾತು ಹೇಳ್ತೀನಿ ಅದಕ್ಕೆ ಏನು ಕ್ರೈಟೀರಿಯಾ ಯಾವಾಗ ಶುರು ಮಾಡ್ತೀವಿ ಹೆಂಗೆ ಏನೇನು ಅನ್ನೋದು ಒಂದೆರಡು ಮಾತು ಅಂದ್ರೆ ಜೂನಿಗೆ ಅಲ್ಲಿ ತಗೊಳ್ತಾರೆ ರೆಡಿ ಇದೆ ಮತ್ತೆ ತೋರಿಸು ಒಂದೆರಡು ನಿಮಿಷ ಇದು ಮತ್ತೆ ರೆಡಿ ಮಾಡ್ಯಾರ ತಿಳ್ಕೊಂಡ್ರೆ ಬದಲ್ವ ಇದೆಲ್ಲ ನನಗೆ ನನಗನ್ನಿಸಿತ್ತು ಏನಂದ್ರೆ ಹಳ್ಳಿ ಮಕ್ಕಳು ವಿಶೇಷವಾಗಿ ಮಕ್ಕಳು ಈಗ ಎಸ್ ಎಸ್ ಎಲ್ ಶ ಆಗ್ತವೆ ರೀಸೌಂಡ್ ತೆಗೆಯಪ್ಪ ಈ ಹಳ್ಳಿ ರೈತರ ಮಕ್ಕಳಿರ್ತಾರೆ ಯಾರಿಗೋ ತಂದಿರೋದಿಲ್ಲ ತಾಯಿರೋದಿಲ್ಲ ಅಂಥವ್ರ ಮಕ್ಕಳು ಬೀದಿ ವ್ಯಾಪಾರ ಮಾಡೋರು ಮಕ್ಕಳು ಕೂಲಿ ಕೆಲಸ ಮಾಡೋರು ಮಕ್ಕಳು ಹೊಲ ಇಲ್ಲದವ್ರ ಮಕ್ಕಳು ಆಟೋ ರಿಕ್ಷಾ ಹೊಡೋರು ಮಕ್ಕಳು ಕಟ್ಟಡದ ಕಾರ್ಮಿಕ ಕೆಲಸ ಮಾಡೋರು ಮಕ್ಕಳು ಯಾರಿಗೆ ಯಾರೂ ಇಲ್ಲ ಓದಿಸ್ಲಿಕ್ಕೆ ಆಗೋದಿಲ್ಲ ಅಂಥವ್ರಿಗೆ ಗವಿಮಠ ಇದೆ ಆ ಒಂದು ಆಶ್ರಯ ನನಗೆ ಭಾಳ ಮಂದಿ ಹೇಳಿದ್ರೆ ಅರವತ್ತೆಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಪಿ ಯು ಸಿ ಕಾಲೇಜ್ ಏನು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮೆಡಿಕಲ್ ಕಾಲೇಜ ಮಾಡ್ಬೋದಾಗಿತ್ತಲ್ಲ ಅಂತ ನನ್ನ ಮನಸ್ಸು ಹೇಳಿದ್ರು ಅಷ್ಟೇ ಆ ಮಕ್ಕಳಿಗೆ ಮಾಡಂತ ಮಾಡಿದ್ದೇನೆ ಇದು ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಜೂನ್ ತಿಂಗಳಿನಿಂದ ಇದು ಆರಂಭ ಆಗ್ತದೆ ಇದು ನಾವು ಏನು ಈ ಕಾಲೇಜಿಗೆ ಕಾಂಪಿಟೇಷನ್ ಇಲ್ಲ ಐ ಆಮ್ ನಾಟ್ ಎ ಕಾಂಪಿಟೇಟರ್ ಐ ಆಮ್ ಜಸ್ಟ್ ಎ ಕಾಂಟ್ರಿಬ್ಯೂಟರ್ ಟು ದಿ ಸೊಸೈಟಿ ಅಷ್ಟೇ ನಮ್ಗೆ ಯಾವ ಇನ್ನೊಂದು ಶಾಲೆ ಕಾಲೇಜುಗಳ ಜೊತೆ ಇದು ಕಾಂಪಿಟೇಷನ್ ಏನಿಲ್ಲ ಸಮಾಜಕ್ಕೆ ಯಾರು ಇಲ್ಲದ ಮಕ್ಕಳಿಗೆ ಇದೊಂದು ಆಶ್ರಯ ಆಗಬೇಕು ಅಷ್ಟೆ ಯಾಕಂದ್ರೆ ಹಳ್ಳಿ ಮಕ್ಕಳಿಗೆ ಎರಡೂವರೆ ಮೂರು ಲಕ್ಷ ಕೊಟ್ಟು ನೀಟು ಟಿ ಬೆಂಗಳೂರು ಮಂಗಳೂರಿಗೆ ಕಳ್ಸಕ್ ಆಗೋದಿಲ್ಲ ಅಂಥ ಯಾವ ಮಕ್ಕಳಿಗೆ ಕಳ್ಸಕ್ ಆಗೋದಿಲ್ಲ ಅಂಥ ಮಕ್ಕಳಿಗೆ ಗೈಮಠದ ಈ ಈ ಗುರುಕುಲ ಗವಿಶಿದ್ದೇಶನ ಗುರುಕುಲದಲ್ಲಿ ಆಶ್ರಯ ಆಗಲಿ ಅಂತ ಈ ವರ್ಷ ಅದು ಸುಮಾರು ಹದಿನೈದು ನೂರು ಮಕ್ಕಳು ಎಟ್ಟೆ ಟೈಮ್ ಕುಂತು ಊಟ ಮಾಡಬಹುದು ಅಷ್ಟು ದೊಡ್ಡ ಡೈನಿಂಗ್ ಹಾಲ್ ನಿರ್ಮಾಣ ಆಗಿದೆ ಒಂದು ನಾಲ್ಕೈದು ಸಾವಿರ ಜನ ಕುಂತು ಕಾರ್ಯಕ್ರಮ ಮಾಡಬಹುದು ಒಂದು ಡೈನಿಂಗ್ ಹಾಲ್ ಕಮ್ ಫಂಕ್ಷನ್ ಅಲ್ಲಿ ಪ್ಲಾನ್ ಒಂದು ಬಹಳ ಸುಂದರವಾದ ವಿನ್ಯಾಸ ಕೊಲ್ಲಾಪುರದ ಇಂಜಿನಿಯರ್ ಅದನ್ನು ಮಾಡಿದ್ದಾರೆ ಆಮೇಲೆ ಹದಿನೈದು ಕ್ಲಾಸ್ ರೂಮು ಲ್ಯಾಬ್ರೋಟ್ರಿ ಪ್ರಿನ್ಸಿಪಲ್ ಕ್ವಾರ್ಟರ್ಸ್ ಎಲ್ಲ ನಡೀತಾ ಇದೆ ಆಮೇಲೆ ವಿದ್ಯಾರ್ಥಿನಿಯರಿಗಾಗಿ ಒಂದು ಈಗಾಗಲೇ ಏಳ್ನೂರು ಜನ ಮಕ್ಕಳಿರುವಂತಹ ಸುಸಜ್ಜಿತ ಹಾಸ್ಟೆಲ್ ರೆಡಿ ಆಗಿದೆ ಇನ್ನೊಂದು ಬೇಸ್ಮೆಂಟ್ ಆಗಿದೆ ಅದನ್ನು ಮತ್ತೆ ಗೌಶಿದ್ಯವಲ್ ಜೋಳಗಿ ಶಕ್ತಿ ಶಕ್ತಿ ತುಂಬತಾನೆ ಅವಾಗ ಅದನ್ನು ಮುಗಿಸ್ತೇನೆ ಅದನ್ನ ಇದನ್ನ ಈ ವರ್ಷ ಮಕ್ಕಳು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬರ್ತೈತಲ್ಲ ರಿಸಲ್ಟ್ ಬಂದ ಮೇಲೆ ಅವರು ಒಂದು ಗೂಗಲ್ ಅಪ್ಲಿಕೇಶನ್ ಮಾಡ್ತಾರೆ ವೆಬ್ಸೈಟ್ ಇರ್ತದೆ ವೆಬ್ಸೈಟ್ ಆದ್ಮೇಲೆ ಗೂಗಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಮಕ್ಕಳ ಅರ್ಜಿ ಹಾಕಬೇಕು ಅದು ಮಕ್ಕಳ ಅರ್ಜಿ ಹಾಕದ ಮೇಲೆ ಅವ್ರಿಗೆ ಸೆಲೆಕ್ಷನ್ ಪ್ರೊಸೀಜರ್ ನಡೀತದೆ ಆಮೇಲೆ ಅವ್ರಿಗೊಂದು ಒಂದು ರಿಟರ್ನ್ ಟೆಸ್ಟ್ ಮಾಡ್ತದೆ ರಿಟರ್ನ್ ಟೆಸ್ಟ್ ಆದ್ಮೇಲೆ ಈ ವರ್ಷ ಆರ್ನೂರು ಮಕ್ಕಳು ಅಂದ್ರ ನಾಲ್ಕ್ನೂರ್ ಮಕ್ಕಳು ಅವ್ರಿಗೆ ನೀಟು ಸಿ ಟಿ ಕೋಚಿಂಗ್ ಇಲ್ಲಿ ಎರಡ್ನೂರು ಮಕ್ಕಳು ನಾಲ್ಕ್ನೂರ್ ಮಕ್ಕಳಿಗೆ ವಿಜ್ಞಾನ ವಿಭಾಗದಿಂದ ತಗೊಂತಾರೆ ಎರಡ್ನೂರು ಮಕ್ಕಳಿಗೆ ಆರ್ಟ್ಸ್ ಮಕ್ಕಳಿಗೆ ತಗೊಳ್ಳೋದು ಅವ್ರಿಗೆ ಏನ್ ಪ್ಲಾನ್ ಇದೆ ಅಂದ್ರೆ ಈಗ ಎಷ್ಟೋ ಮಂದಿಗೆ ಮಕ್ಕಳು ಐ ಎ ಎಸ್ ಐ ಪಿ ಎಸ್ ಹಳ್ಳಿ ಮಕ್ಕಳು ಮಾಡ್ಬೇಕಂತಾರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕಂತ ಗೊತ್ತಿರೋದಿಲ್ಲ ಅದಕ್ಕೆ ಅವ್ರಿಗೆ ಎರಡೇ ವರ್ಷದಲ್ಲಿ ಪಿ ಯು ಸಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಆರ್ಟ್ಸ್ ನೊಳಗಾನೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಓದ್ಲಿಕ್ಕೆ ಏನೆಲ್ಲ ಸೌಲಭ್ಯ ಸೌಕರ್ಯ ಅವ್ರ ಮನಸ್ಥಿತಿ ಮತ್ತು ಸಿಲೆಬಸ್ ಮುಗಿಸ್ಬೇಕು ಅದನ್ನ ಫಸ್ಟ್ ಇಯರ್ ಸೆಕೆಂಡ್ ನಲ್ಲೇ ಮುಗಿಸುವಂತ ಒಂದು ಪ್ಲಾನ್ ಅದ್ರೊಳಗೆ ರೆಡಿ ಆಗಿದೆ ಅದನ್ನ ಮಾಡ್ಬೇಕಂತ ಈ ಪ್ಲಾನ್ ಮಾಡಿದ್ವಿ ಅಂದ್ರೆ ಈ ವರ್ಷ ಎರಡ್ನೂರು ಮಕ್ಕಳು ಆರ್ಟ್ಸ್ ವಿಭಾಗದಿಂದ ನಾಲ್ಕನೂರ್ ಮಕ್ಕಳು ಸೈನ್ಸ್ ವಿಭಾಗದಿಂದ ತಗೊಂಡು ಆರ್ನೂರಿಂದ ಏಳ್ನೂರು ಮಕ್ಕಳಿಗೆ ಈ ವರ್ಷ ತಗೊಳ್ತಾರೆ ಮುಂದೆ ಗೌರಸಿದ ಶಕ್ತಿ ಕೊಟ್ಟರೆ ಇನ್ನೊಂದು ಹಾಸ್ಟೆಲ್ ಡೈನಿಂಗ್ ಹಾಲ್ ಹದಿನೈದ್ನೂರು ಮಕ್ಕಳಿಗೆ ರೆಡಿ ಆಗಿದೆ ಕಾಲೇಜ್ ಹದಿನೈದ್ನೂರು ಮಕ್ಕಳಿಗೆ ರೆಡಿ ಆಗಿದೆ ಹಾಸ್ಟೆಲ್ ಅಷ್ಟೇ ಏಳ್ನೂರು ಮಕ್ಕಳಿಗೆ ಆಗ್ತದೆ ಇನ್ನೊಂದು ಹಾಸ್ಟೆಲ್ ಏಳ್ನೂರು ಏಳ್ನೂರ ಐವತ್ತು ಮಕ್ಕಳ ಬೇಸ್ಮೆಂಟ್ ರೆಡಿ ಆಗಿದೆ ಅದು ಮುಂದೆ ಮುಗಿಸೋಣ ಭವಿಷ್ಯದ ಯಾವಾಗ ಶಕ್ತಿ ಕೊಡ್ತಾನ ನೀವು ಯಾವಾಗ ಹೋಯ್ತು ಅಂತೀರಿ ಅವಾಗ ಮುಗ್ದು ಬಿಡ್ತೈತಿ ಅಷ್ಟೇ ಇದು ಕ್ರೈಟೀರಿಯಾ ಇದು ನನಗೊಂದ್ ಸ್ವಲ್ಪ ಸಣ್ಣ ಅಪೀಲ್ ಏನಂದ್ರೆ ನಮ್ಮ ಇದಕ್ಕ ಊರವ್ರು ಬರ್ಬೇಕಂತಿಲ್ಲ ಕರ್ನಾಟಕದ ಯಾವ ಮೂಲೆಯಿಂದಾದ್ರೂ ಮಗು ಈ ಶಾಲೆಗೆ ಬರ್ಬೋದು ಹೈಸ್ಕೂಲ್ ಶಿಕ್ಷಕರೇನಾದ್ರಿ ವಿಶೇಷವಾಗಿ ಇದು ಸಾಧ್ಯ ಆದ್ರೆ ನಿಮಗೆ ಈ ವಿಷಯ ಗೊತ್ತಾತಂದ್ರೆ ಹಳ್ಳಿ ಮಕ್ಕಳಿಗೆ ಗೊತ್ತಿರೋದಿಲ್ಲ ಇದು ಅವರಿಗೆ ಈ ವಿಷಯ ಸ್ವಲ್ಪ ಮುಟ್ಟಿಸ್ಬೇಕು ಹೆಂಗೆ ಫಾರ್ಮ್ ಡೌನ್ಲೋಡ್ ಮಾಡ್ಕೋಬೇಕು ಅದು ಮಕ್ಕಳಿಗೆ ಅಪ್ಲಿಕೇಶನ್ ಆಗಬೇಕು ಯಾರು ಬಡ ಮಕ್ಕಳದಾರೆ ಅವ್ರಿಗೆ ಇದನ್ನು ತಲುಪಿಸ್ರಿ ಅಂತ ಹೇಳಿ ಇದ್ರದ್ದು ಎರಡು ಈ ವರ್ಷ ಏನು ಅಂದರೆ ಈ ಶಿಕ್ಷಣ ಏನಾಗಿದೆ ಅಂದ್ರೆ ತುಂಬ ಅದು ಮಠ ಮಾನ್ಯಗಳನ್ನು ನಡೆಸಲಿ ನಾವೇ ನಡೆಸಲಿ ಯಾರ ತುಂಬ ದುಬಾರಿ ಆಗ್ತಾ ಇದೆ ಅದಕ್ಕಾಗಿ ಒಂದು ಸುಮಾರು ಹದಿನೈನೂರು ಮಕ್ಕಳಿಗೆ ಇಲ್ಲಿ ಐದು ಸಾವಿರ ಮಕ್ಕಳು ಅಲ್ಲಿ ಮತ್ತೆ ನೂರು ಮಕ್ಕಳು ಎಲ್ಲನೂ ಉಚಿತವಾಗಿ ಮಾಡೋದು ಇದನ್ನೆಲ್ಲ ನಡೆಸೋದನ್ನು ತುಂಬಾ ಕಷ್ಟ ಆಗ್ತದೆ ಅದಕ್ಕೊಂದು ಸಣ್ಣ ಒಂದು ಕಮಿಟಿಯವರು ಅದ್ರ ಸಲಹೆ ಏನು ಅಂದ್ರ ಈ ವರ್ಷ ಮಕ್ಕಳಿಗೆ ತೊಂತೀವಿ ಕೆಲವು ವರ್ಷ ಅವರ ನೀಟು ಸಿ ಇ ಟಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸ್ಕೂಲಿಂದೆಲ್ಲ ಫೀಸು ಆ ಟ್ರಸ್ಟ್ ಅದನ್ನು ಬರೆಸ್ತದೆ ತಿಂಗಳಿಗೆ ಬರುವಂಥ ಊಟದಕ್ಕೆ ಸಣ್ಣ ಖರ್ಚೇನಿದೆ ಅದು ಡಿವೈಡಿಂಗ್ ಸಿಸ್ಟಮ್ ಮಕ್ಕಳು ಅದನ್ನು ಬರೆಸ್ಬೇಕಷ್ಟೆ ಉಳಿದು ಶಾಲೆ ನೀಟು ಕೋಚಿಂಗ್ ಫೀಸ್ ಎಲ್ಲ ಆ ಟ್ರಸ್ಟ್ ಬರೆಸ್ತದೆ ಸೊ ಈ ಕಾಲೇಜಿನ ಗುರುಕುಲದ ವಿದ್ಯ ಇದು ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ನಿರ್ಮಾಣ ಆಗಿದೆ ಎಲ್ಲ ರೆಡಿಯಾಗಿದೆ ಇದರ ಉದ್ಘಾಟನೆ ಮಾರ್ಚ್ ಎಪ್ರಿಲ್ ಮಾಡಬೇಕಂತಿತ್ತು ನಾಳೆ ನನಗೆ ಗೊತ್ತಿಲ್ಲ ಏನು ಅಂತ ಅದು ಆಗ್ತದೋ ಮಾರ್ಚ್ಗೆ ಆಗ್ತದೋ ಗೊತ್ತಿಲ್ಲ ನೀವೆಲ್ಲ ಅದನ್ನು ನೋಡಿರಲ್ಲಿಗೆ ಈ ನಾಡಿನ ಎಲ್ಲ ಮಠದ ಭಕ್ತರು ಸಹೃದಯಗಳು ಅಜ್ಜವ್ರು ಮಾಡಿದ ಕೆಲಸ ಇದು ಒಳ್ಳೆಯದಾಗಲಿ ನಾಡಿನ ಮಕ್ಕಳಿಗೆಲ್ಲ ಮುಟ್ಲಿ ಅಂತ ನೀವು ಒಮ್ಮೆ ಹೃದಯ ತುಂಬಿ ಈಗ ಹಾರೈಸಿಬಿಟ್ರೆ ಹಿಂದೆ ಅದರ ಉದ್ಘಾಟನೆ ಅಷ್ಟೇ ಅದು ಫಾರ್ಮಾಲಿಟಿ ಮುಂದೆ ಮಾಡೋದು ಫಾರ್ಮ್ಯಾಲಿಟಿ ಇವತ್ತು ನಿಮ್ಮ ಹೃದಯದ ಒಂದು ಹಾರೈಕೆ ನಾಡಿನ ಸಾವಿರಾರು ಮಕ್ಕಳಿಗೆ ಅದು ಆಶ್ರಯ ಆಗಬೇಕು ಗವಿಸಿದ್ದ ಆ ಮಕ್ಕಳಿಗೆಲ್ಲ ಕೃಪೆ ಮಾಡಬೇಕು ಅಂತ ಅದನ್ನು ನಿರ್ಮಾಣ ಆಗಿದೆ ಅದು ನಡೀತದೆ ಮುಂದೆ ಗವಿಸಿದ್ದ ಎಷ್ಟು ಜೋಳಿಗೆ ಒಳಗೆ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿವರೆಗೆ ನಡೆಸೋದಷ್ಟೆ ನನ್ನ ಹುಟ್ಟ ಜೋಳಿಗೆ ಒಳಗೈತಿ ಸಣ್ಣವಿದ್ದಾಗ ಎಲ್ಲೋ ಒಂದು ಅವರಾದಂತ ಊರಿತ್ತು ಇದನೇ ಕ್ಲಾಸ್ ನಿಂದ ಹಿಟ್ಟಿಗೆ ಹೋಗ್ತಿದ್ದೆ ಊರಿಗೆ ಒಂದು ನಾಲ್ಕು ವರ್ಷ ಹಿಟ್ಟಿಗೆ ಹೋಗಿದ್ನ ಒಂದು ಸೇರಿ ಹಿಟ್ಟು ತರ್ತಿದ್ದೆ ಆ ನಮ್ಮ ಊರ್ ಹತ್ರ ಈ ಮಾರೋರು ಬರ್ತಿದ್ರು ಅವ್ರಿಗೆ ಮಾರ್ತಿದ್ವಿ ಒಂದ್ ರೂಪಾಯಿ ಬರ್ತಿತ್ತು ಒಂದ್ ಹಿಟ್ ಒಂದ್ ಸೇರ್ ಹಿಟ್ಟು ಮಾರದ್ರ ಜೋಳಿಗೆಯ ಹಿಡಿದುಕೊಂಡೇ ಹುಟ್ಟಿದೆ ಇಂದಿಗೂ ಜೋಳಿಗೆ ತಪ್ಪಿಲ್ಲ ಜೋಳಿಗೆಯಾಗ ಏನೂ ತಪ್ಪಿಲ್ಲ ಅರಿವೆಯ ಜೋಳಿಗೆ ಹೋಗಿ ಅರುವಿನ ಜೋಳಿಗೆ ಬಂದಿದೆ ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ ಅವಾಗ ಒಂದಿಷ್ಟು ಹಿಟ್ ಹಾಕಿದ್ರು ತುಂಬುತ್ತಿತ್ತು ಈಗ ನೀವೇನ್ ಹಾಕಿದ್ರು ತುಂಬುದಲ್ಲವ ಅರಿವೆಯ ಜೋಳಿಗೆ ಹೋಗಿ ಅರಿವಿನ ಜೋಳಿಗೆ ಬಂದಿದೆ ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ ಈ ಜೋಳಿಗೆ ಹಿಡಿದು ನಾ ತಿರುಗಿದೆ ಈ ತಿರೆಯ ಬೆರೆಗಳ ಮನೆ ಮನೆಗೆ ಈ ಜೋಳಿಗೆ ಹಿಡ್ಕೊಂಡು ಭಕ್ತರು ಮನೆಗೆ ಹೋದೆ ನಾನು ಈ ಜೋಳಿಗೆಯ ಹಿಡಿದು ನಾ ತಿರುಗಿದೆ ಈ ತಿರೆಯ ದೊರೆಗಳ ಮನೆ ಮನೆಗೆ ಅವರು ನೀಡಿದರು ನಾ ಬೇಡಿದುದ ನಾ ಬೇಡದುದ ಓಡಿ ಬಂದೆ ಮಠಕ್ಕೆ ಜೋಳಿಗೆ ನೋಡುವ ತರದಿಂದ ಆಗ ತಿಳಿಯಿತು ಇದು ತೂತು ಬಿದ್ದ ಜೋಳಿಗೆ ಮೊದಲೇ ತುಂಬದ ಜೋಳಿಗೆ ಸಾಲದ್ದಕ್ಕೆ ಹರಿದ ಜೋಳಿಗೆ ಸ್ವತಂತ್ರ ಧೀರ ಸಿದ್ದೇಶ್ವರ ಶ್ರದ್ಧೆ ಎಂಬ ಸೂಜಿಯಿಂದ ಸುಬುದ್ಧಿ ಎಂಬ ದಾರದಿಂದ ಹೊಲಿದುಕೊಳ್ಳಬೇಕಾಗಿದೆ ಈ ಹರಿದ ಜೋಳಿಗೆಯನ್ನು ಈ ಜೋಳಿಗೆ ಶಕ್ತಿ ಉಳಿದಿದ್ದೆವಾದ ನೀವು ಬ್ಯಾಲೆನ್ಸ್ ಶೀಟ್ ಆಡಿಟ್ ಮಾಡಬಹುದು ಆದರೆ ಜೋಳಿಗೆ ಆಡಿಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅದರ ಶಕ್ತಿನೇ ಇವತ್ತಿಷ್ಟೆಲ್ಲ ನಿರ್ಮಾಣ ಆಗಿದೆ ಇದು ಇದು ಎಲ್ಲ ನಿಮ್ಮ ಪ್ರೇರಣೆ ಅಷ್ಟೇ ನಿಮ್ಮ ಪ್ರೇರಣೆಯಿಂದ ಇದು ನಿರ್ಮಾಣ ಆಗಿದೆ ಗಮಿಸಿದ್ದ ಇದನ್ನೆಲ್ಲ ಹೀಗೆ ನಡೆಸಲಿ ಅಂತ ಅವನಲ್ಲಿ ಪ್ರಾರ್ಥಿಸೋಣ ತಮ್ಗೆಲ್ಲ ಶರಣಾರ್ಥ ಒಂದೇ ಒಬ್ಬ ಹುಡುಗನಿಗೆ ವಿದ್ಯೆ ಕೊಟ್ರೆ ಅವನು ಒಬ್ಬನಿಗೆ ಆಗತ್ತೆ ಒಬ್ಬ ಹುಡುಗಿಗೆ ವಿದ್ಯೆ ಕೊಟ್ರೆ ಸಾವಿರಾರು ಮಕ್ಕಳಿಗೆ ಇಡೀ ದೇಶಕ್ಕೆ ಆಗತ್ತೆ ಅಂತ ನಾನು ಉದಾಹರಣೆ ಒಂಬತ್ತು ಸಾವಿರ ಮಕ್ಕಳಿಗೆ ಚಿಕಿತ್ಸೆ ಮಾಡಿದ್ದೀನಿ ಇಂಥ ಉತ್ತಮ ಕೆಲಸ ಮಾಡುವಂಥವ್ರಿಗೆ ನಾವು ಏನಂದ್ರು ಸಾಧ್ಯ ಇಲ್ಲ ಎದ್ದು ನಿಂತು ನೀವು ಚಪ್ಪಾಳೆ ತಟ್ಟಿ ನೋಡೋಣ ಹೆಂಗ್ ಎಷ್ಟು ಚೆನ್ನಾಗಿ ತಟ್ತೀರಿ ಅಂತ ಇಲ್ಲ ಇಲ್ಲ ಕೂಡ್ರಿ ಕೂಡ್ರಿ ಸಾಕ್ ಏನ್ ಮಾಡ್ಲನ್ ಆ ಕೂಡ್ರಿ ಸಾಕು ಕೂಡ್ರಿ ಜೋರಾಗಿ ಚಪ್ಪಾಲ ತಪ್ರಿ ಇದ್ ನೆವ ಎದ್ದ ಹೇಳಂದ ಅಷ್ಟ್ ಹಗುರ್ ಬಂದೆಲ್ ನೀವು ಅವ್ರಿಗೆ ಗೊತ್ತಿಲ್ಲ ನಿಮ್ಮದು ಬಹಳ ನನಗ್ ಬಹಳ ಅನುಭವ ಇತ್ತು ನಿಮ್ದು ಅದಕ್ಕೆ ಹೇಳಕ್ ಅವ್ರಿಗೆ ಪಾಪ ಅಷ್ಟು ಅನುಭವ ಇಲ್ಲ ಅದಕ್ಕೆ ಅವ್ರ ಎದ್ನಿ ಧನ್ಯವಾದಗಳು ಈಗ ಈ ಸಮಾರಂಭದಲ್ಲಿ ನೀವೆಲ್ಲ ಕಣ್ಣಾರೆ ಕಂಡಿಗಿರಿ ಶಿವಶಾಂತವಿರಿ ಶರಣರು ದೀರ್ಘ ದಂಡ ನಮಸ್ಕಾರವನ್ನು ಹಾಕಿ ಗುರು ಸಾನ್ನಿಧ್ಯಕ್ಕೆ ಬಂದಿದ್ದಾರೆ